ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರು ಸ್ಥಾಪಕರು ಆದಂತ ಮಾರಸಂದ್ರ ಮುನಿಯಪ್ಪನವರು ಜನಾನುರಾಗಿಗಳು ಜನನಾಯಕರು ಮೂರುವರೆ ದಶಕಗಳು ಹೆಚ್ಚು ಕಾಲ ದಾವಂತ ಅರಿಯದಂಗೆ ಜನರ ಮಧ್ಯೆ ನಿರಂತರವಾಗಿ ಹಗಲು ರಾತ್ರಿ ದುಡಿದಿದ್ದಾರೆ ಸಾಮಾಜಿಕ ನ್ಯಾಯಕ್ಕಾಗಿ ಅವರು ಹೋರಾಟಗಳನ್ನು ಮಾಡಿದಂಥವು ನೂರಾರು ಸಹಸ್ರಾರು ಹೋರಾಟಗಳು ಅಂದರೆ ಮಾರಸಂದ್ರ ಮುನಿಯಪ್ಪನವ್ರ ಅಂದರೆ ಇಡೀ ರಾಜ್ಯಕ್ಕೆ ಅಥವಾ ಅನೇಕ ರಾಜ್ಯಗಳಲ್ಲಿ ಅವರ ಹೆಸರು ಚಿರಸ್ಥಾಯಿ ಅವರ ಇವತ್ತಿನ ಅರವತ್ತೈದು ವಸಂತಗಳ ಹುಟ್ಟುಹಬ್ಬ ಏನಿದೆ ಇದಕ್ಕೆ ಸಹಸ್ರಾರು ಜನರು ಅವ್ರ ಅಭಿಮಾನಿಗಳು ಅನೇಕ ಸಂಘ ಸಂಸ್ಥೆಗಳ ಮುಖಂಡರು ಬಂದು ಅವರಿಗೆ ಆರ ತುರಾಯಿಗಳನ್ನು ಹಾಕಿ ಅವರನ್ನು ಬೆಂಬಲಿಸಿದರೆ ಪ್ರೋತ್ಸಾಹಿಸಿದ್ದಾರೆ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಏನಂದರೆ ಮಾರಸಂದ್ರ ಮುನಿಯಪ್ಪನವರು ಜೀತಗಾರರ ಪರವಾಗಿ ಕಾರ್ಮಿಕರ ಪರವಾಗಿ ಅನೇಕ ಸಬಲ ಮಹಿಳೆಯರನ್ನ ಸಬಲೀಕರಣಗೊಳಿಸೋದಕ್ಕೆ ವಿದ್ಯಾರ್ಥಿಗಳ ಹಕ್ಕುಗಳನ್ನು ಎತ್ತಿ ಹಿಡಿಯೋದಕ್ಕೆ ರೈತರ ಹಕ್ಕುಗಳನ್ನು ಎತ್ತಿ ಹಿಡಿಯೋದಕ್ಕೆ ದುರ್ಬಲರು ಧನಿ ಇಲ್ಲದವರ ಪರವಾಗಿ ಹೋರಾಟವನ್ನು ಮಾಡಿದ್ದಾರೆ ಅವರು ಬಡವರು ನೊಂದು ಬಂದರೆ ಅವರ ಹೊಟ್ಟೆ ತುಂಬ ಊಟವನ್ನು ಮಾಡಿಸಿ ಅವರ ಕಷ್ಟವನ್ನು ಕೇಳಿ ಅವ್ರ ಬಸ್ ಚಾರ್ಜ್ ಇಲ್ಲ ದುಡ್ಡು ಕೂಡ ಕೊಟ್ಟು ಕಳಿಸ್ತಂಥ ಅನೇಕ ನಿದರ್ಶನಗಳಿದ್ದಾವೆ ಈ ಸಂದರ್ಭದಲ್ಲಿ ನಾನು ಹೇಳುವಂಥ ಮಾತುಗಳೇನೆಂದರೆ ಮಾರ್ಸಂಡ ಮುನಿಯಪ್ಪನವರು ನಾನು ದಲಿತ ಸಂಘರ್ಷ ಸಮಿತಿ ಮತ್ತು ಆರ್ ಪಿ ಬಿ ಅಧ್ಯಕ್ಷನಾದ ಎನ್ಮೂರ್ತಿಯಾದ ನಾನು ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಇಬ್ರಾಹಿಂರವರು ಬಿ ಟಿ ಲಲಿತ್ ನಾಯ್ಕರವರು ಮತ್ತು ನಾರಾಯಣಗೌಡರು ಮೋಹನ್ ರಾಜು ಪುಟ್ರಾಜು ಆರ್ ಗೋಪಿನಾಥ್ ಚನ್ನಕೃಷ್ಣ ಆರ್ ಎಂ ಎನ್ ರಮೇಶು ಇನ್ನು ಅನೇಕ ಮುಖಂಡರು ಸುಮಾರು ಇಪ್ಪತ್ತ್ ಮೂವತ್ತು ಪಕ್ಷಗಳು ಮತ್ತು ಸಂಘಟನೆಗಳು ಒಳಗೊಂಡಂಗೆ ನಾವು ಮೂರನೇ ಶಕ್ತಿ ರಾಜಕೀಯ ಶಕ್ತಿಯನ್ನು ರಾಜ್ಯದಲ್ಲಿ ಬಹುಶಕ್ತಿಯಾಗಿ ಉದ್ಘಾಟನೆಯನ್ನು ಮಾಡಿದ್ದೇವೆ ಪ್ರಣಾಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದ್ದೇವೆ ಈ ರಾಜ್ಯದಲ್ಲಿ ಒಂದು ದೊಡ್ಡ ರಾಜಕೀಯ ಶಕ್ತಿಯಾಗಿ ಒಂದು ರಾಜಕೀಯ ಮೂರನೇ ಥರ್ಡ್ ಫ್ರಂಟು ಮೈದಾನ ಇದೆ ಮೂರನೇ ತಾರೀಕಿಂದ ಒಂದು ತಿಂಗಳ ಕಾಲ ಇಡೀ ರಾಜ್ಯಾದ್ಯಂತ ಎಲ್ಲ ಮುಖಂಡರು ಕೂಡ ನಾವು ಪ್ರವಾಸವನ್ನು ಕೈಗೊಳ್ತಾ ಇದ್ದೇವೆ ರಾಜ್ಯದಲ್ಲಿ ಪ್ರವಾಸವನ್ನು ಕೈಗೊಂಡು ಎರಡು ಸಾವಿರದ ಇಪ್ಪತ್ತ ಎಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಧೂಳಿಪಟ ಮಾಡ್ತವೆ ಮತ್ತು ವಿಧಾನಸೌಧಕ್ಕೆ ಈ ಸಾರಿ ಪ್ರವೇಶ ಮಾಡ್ತವೆ ಇದನ್ನು ಯಾವ ಶಕ್ತಿಯಿಂದಲೂ ತಡೆಯೋಕ್ಕಾಗಲ್ಲ ಅಂತ ನಾನು ಹೇಳಕ್ಕೆ ಇರ್ತೇ ಬೇಡೋದ್ರ ಜೊತೆಗೆ ಇವತ್ತಿಲ್ಲಿ ಮುನಿಯಪ್ಪನವರ ಹುಟ್ಟು ಹಬ್ಬಕ್ಕೆ ಮಾರಸಂದ ಮುನಿಯಪ್ಪಜ್ಜಿಯರವರ ಹುಟ್ಟು ಹಬ್ಬಕ್ಕೆ ಏನು ಸಹಸ್ರಾಲ್ ಜನ ನೆರೆದು ಬಂದಿದಾರಾ ಇದು ಒಂದು ಮುಂದಿನ ಥರ್ಡ್ ಪಾಯಿಂಟ್ಗೆ ಇದೊಂದು ಸಾಕ್ಷಿ ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ಎಲ್ಲ ಜನರು ನಮ್ಮ ಒಟ್ಟಿಗೆ ಕೈ ಜೋಡಿಸ್ಬೇಕು ಎಸ್ ಸಿ ಎಸ್ ಟಿ ಒ ಬಿ ಸಿ ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಬಡವರು ರೈತರು ದೀನ ದಲಿತರು ಇದರಲ್ಲಿ ನಾವು ಸೇರಬೇಕು ಮತ್ತು ಬಿ ಜೆ ಪಿ ಅಂತ ಕೋಮುವಾದಿ ಜಾತಿವಾದಿ ಜನತಾದಳದ ಜಾತಿವಾದಿ ಮತ್ತು ಕಾಂಗ್ರೆಸ್ನಂಥ ಅತ್ಯಂತ ಮೃದು ಕೋಮುವಾದಿ ಶಕ್ತಿಯನ್ನು ನೀವು ಮುಕ್ತ ಮಾಡಬೇಕು ರಾಜ್ಯದಲ್ಲಿ ಒಂದು ಕರ್ನ ಹೊಸ ನವ ಕರ್ನಾಟಕ ಉದ್ಭವ ಆಗಬೇಕು ಒಂದು ಪರ್ವ ಹೊಸ ಪರ್ವ ಇವತ್ತು ಪ್ರಾರಂಭ ಆಗಿದೆ ಇವತ್ತಿಂದ ಒಳ್ಳೆ ದಿನಗಳು ಪ್ರಾರಂಭ ಆಗ್ತವೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಬುದ್ಧನ ಕನಸು ಬಸವಣ್ಣನ ಕನಸನ್ನ ನಾವು ಸಾಕಾರಗೊಳಿಸ್ತೇವೆ ಜನರ ಆಶೀರ್ವಾದ ಮಾಡಬೇಕು ಅಂತ ಈ ಮೂಲಕ ನಾನು ಮನವಿಯನ್ನ ಮಾಡ್ತೇನೆ ಡಾಕ್ಟರ್ ಗೋವಿಂದಯ್ಯ ಅಂತೇಳಿ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ಜಿಲ್ಲಾಧ್ಯಕ್ಷ ಆಗಿ ಕೆಲಸ ಇವತ್ತು ನಮ್ಮ ಕರ್ನಾಟಕದ ಉಕ್ಕಿನ ನಾಯಕ ಸಂಘ ಮುಲ್ಲಪ್ಪಾಜಿ ಅವರ ಅರವತ್ತೆಂಟನೇ ಅರವತ್ತಾರನೇ ಕುಟುಂಬ ಹಬ್ಬವನ್ನು ಇವತ್ತು ನಾವು ಇಡೀ ಕರ್ನಾಟಕದಲ್ಲಿ ಎಲ್ಲ ನಮ್ಮ ಪಾರ್ಟಿಯ ಆಲ್ ಇಂಡಿಯಾ ಬಹುಜನ್ ಸಮಾತ್ ಪಾರ್ಟಿಯ ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ಇವತ್ತು ಬಹಳ ವಿಜೃಂಭಣೆಯಿಂದ ಒಂದು ದೊಡ್ಡ ಹಬ್ಬವನ್ನು ನಾವು ಇವತ್ತು ಆಚರಿಸ್ತಿದ್ದೀವಿ ಏಕೆಂತ ಹೇಳಿದ್ರೆ ಇಡೀ ಎಲ್ಲ ಸಮುದಾಯದ ಒಂದು ಕಷ್ಟ ಸುಖ ಒಂದು ಯಾವುದೇ ಒಂದು ಸೌಕರ್ಯಗಳನ್ನು ಕೊಡಿಸೋದಲ್ಲಿ ನಮ್ಮ ಮಾರಸಮ್ಮ ಮುನಿಯಪ್ಪನವರು ಯಶಸ್ವಿಯಾಗಿದ್ದಾರೆ ಆಲ್ ಇಂಡಿಯಾ ಬಹುಜನ್ ಸಂಪಾದ್ ಪಾರ್ಟಿಯನ್ನು ಹೊಸದಾಗಿ ಕಟ್ಟಿ ಇವತ್ತು ದಿನ ನಾವು ಎಲ್ಲರೂ ಸೇರಿಕೊಂಡು ಪಾಠಿಯನ್ನು ಕಟ್ಟಿ ಅವರು ಮುನ್ನಡೆಸ್ತಾ ಇದ್ದೀವಿ ಇವತ್ತು ಈ ಅಂಬೇಡ್ಕರ್ ಭವನದಲ್ಲಿ ಸುಮಾರು ಲಕ್ಷಾಂತರ ಜನಗಳನ್ನು ಸೇರಿ ನಾವು ಅಭಿಮಾನಿಗೊಳಗದ್ರಿಂದ ಅವರ ಹುಟುಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಸಾಹೇಬರಿಗೆ ಭಗವಾನ್ ಬುದ್ಧ ಡಾಕ್ಟರ್ ಅಂಬೇಡ್ಕರ್ ಅವರು ಸಾವಿರಾರು ವರ್ಷ ಆಯುಷ್ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಹೇಳಿ ನಾವು ಈ ಅಂಗವನ್ನು ಆಚರಿಸ್ತಾ ಇದ್ದೀವಿ ಸಮುದಾಯಗಳ ಪರವಾಗಿ ಹಲವಾರು ಹೋರಾಟಗಳು ಮಾಡ್ತಕ್ಕಂಥ ಹೋರಾಟಗಾರರು ಏನಿವಾಗ ಎಸ್ ಸಿ ಎಸ್ ಟಿ ಇರ್ಬೋದು ಒ ಬಿ ಸಿ ಇರ್ಬೋದು ಎಲ್ಲ ಸಮುದಾಯದ ಪರವಾಗಿ ನಿಂತ್ಕೊಂಡು ಓಡಾಡ್ತಿರ್ತಕ್ಕಂಥ ಏಕೈಕ ಮನುಷ್ಯ ಅಂತ ಹೇಳಿದ್ರೆ ಅದು ಬಾರಸಂದ ಮುಲಾಪಾಜಿ ಅವರೊಬ್ಬರೇ ಈ ಕರ್ನಾಟಕದಲ್ಲಿರೋದು ಬಟ್ ಎಲ್ಲರಿಗೂ ಸಹಕರಿಸ್ತಾರೆ ಎಂಥವ್ರಿಗೂ ಸಹಕರಿಸ್ತಾರೆ ಯಾವುದೇ ಒಂದು ಸಮಸ್ಯೆ ಇರಲಿ ಯಾವುದೇ ಒಂದು ಕಷ್ಟಚಕ ಇರಲಿ ಭಾಗಿಯಾಗ್ತಾರೆ ಎಲ್ರಿಗೂ ಒಂದು ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗಿ ಈ ಕರ್ನಾಟಕದಲ್ಲಿ ದೊಡ್ಡ ಒಂದು ಪಕ್ಷವನ್ನು ನಿರ್ಮಿಸಿ ಗೆದ್ದು ಈ ಕರ್ನಾಟಕ ಜನತೆಗೆ ಒಂದು ಆಶೀರ್ವಾದ ಹೇಳಿ ನಾವು ಅವ್ರಲ್ಲಿ ಮಾಡ್ಕೊಂಡು ಆ ಉಪಲಾಬ್ಬವನ್ನು ನಾವು ಆಚರಿಸ್ತೀವಿ ದಲಿತ ಸಮುದಾಯಕ್ಕೆ ಮೂವತ್ತು ನಲವತ್ತೈದು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಏನು ಸಾಮಾಜಿಕ ಆರ್ಥಿಕ ರಾಜಕೀಯ ಶಕ್ತಿನ ತುಂಬಕ್ಕೆ ಮರಸಂದ್ರ ಮುನಿಯಪ್ಪರು ತನು ಮನ ಧನನ್ನು ಅರ್ಪಿಸಿ ಈ ಶೋಷಿತ ಸಮುದಾಯಿಗಳಿಗೆ ಒಂದು ದೇವರ ರೂಪದಲ್ಲಿ ಏನು ಅಂಬೇಡ್ಕರ್ ಹಾಕೊಟ್ಟಂತಹ ತಾರೆಯಲ್ಲಿ ರಾಮ್ ಸಾಹೇಬರು ಕಟ್ಟಂತಹ ಪಕ್ಷನ ಇವತ್ತು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಹಾಗೆ ಇದೊಂದು ಪ್ರಾದೇಶಿಕ ಪಕ್ಷ ಈ ಕರ್ನಾಟಕಕ್ಕೆ ಅವಶ್ಯಕತೆ ಇನ್ನೋದು ಇದೆ ಅನ್ನೋದು ಮಾನಸನ ಮನೆಯಪ್ಪ ಸಾಹೇಬರಿಗೆ ಗಮನಕ್ಕೆ ಬಂದಾಗ ಅವರು ಇವಾಗ ಬಹುಜನ ಸಮಾಜ ಪಾರ್ಟಿಯಿಂದ ಹೊರಗಡೆ ಬಂದು ಎ ಐ ಬಿ ಎಸ್ ಪಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಅಂತ ಮಾಡ್ಕೊಂಡು ಒಂದು ಪ್ರಾದೇಶಿಕ ಪಕ್ಷನ ಕೊಟ್ಕೊಂಡು ಅದರಲ್ಲಿ ರೈತರು ಸಂಘ ಮತ್ತು ಕರ್ನಾಟಕ ಸಂಘಗಳು ಮತ್ತು ವಿದ್ಯಾರ್ಥಿ ಸಂಘಗಳು ದಲಿತ ಸಮುದಾಯಗಳು ಮತ್ತು ಈ ನಾರಾಯಣರು ಸಂಘಟನೆ ಇದನ್ನೆಲ್ಲ ಕೊಟ್ಕೊಂಡು ಇವತ್ತು ಕರ್ನಾಟಕದಲ್ಲಿ ಒಂದು ಹೊಸ ವಿಮೋಚನಾ ರಥನ ಮೂಡಿಸಬೇಕು ಮತ್ತೆ ಈ ಶೋಷಿತ ಸಮುದಾಯಗಳಿಗೆ ಅಂದರೆ ಶೋಷಿತ ಸಮುದಾಯ ಅಂತ ಬರೀ ಎಸ್ ಸಿ ಎಸ್ ಟಿ ಒ ಸಿಗಳಲ್ಲ ಇವರ ಜೊತೆಗೆ ಇನ್ನ ವಿನ್ಯೂನ ವರ್ಗದವರೆಗೂ ಕೂಡ ನ್ಯಾಯ ಕೊಡಬೇಕು ಅವರಿಗೆ ಸಮಾನತೆ ಸಿಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಇವತ್ತು ಮಹಚಂದ್ರ ಮುನಿಯಬ್ ಸಾಹೇಬರು ಬರ್ತಾರೆ ಬಂದಿದ್ದಾರೆ ಇವತ್ತು ಈ ಮೀಡಿಯಾ ಮುಖಾಂತರ ಏನು ಹೇಳ್ತೇನೆ ಮಹಚಂದ್ರ ಮುನಿಯಬ್ ಸಾಹೇಬ್ರು ಮಹಚಂದ್ರ ಮುನಿಯಪ್ಪ ಮುನೀಬ್ ಸಾಹೇಬರಿಗೆ ಈ ಪೂರ್ವಿ ಇನ್ನೊಂದ ಹೋರಾಟಕ್ಕೆ ಹೆಚ್ಚು ಶಕ್ತಿ ತುಂಬಿ ಆಯುಷು ಆರೋಗ್ಯ ಹೆಚ್ಚಿಸ್ಬಿಡಿ ಅಂತ ನಮ್ಮ ಮಾತಾಡ್ತ ಈ ಮುಖಾಂತರ ಅವರಿಗೆ ಶಕ್ತಿ ತುಂಬ ಅಂತ ಕಳಿಸಿದ ಎಲ್ಲ ತಾಲೂಕು ಜಿಲ್ಲೆ ಕಚೇರಿಗಳಲ್ಲಿ ನಾವು ಮಾಡ್ತೇವೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಇಂದು ಕರ್ನಾಟಕದ ಬಹುಜನರ ನಾಯಕ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯಾಧ್ಯಕ್ಷರು ಬಡವರ ರೈತರ ದೀನದಲಿತರ ಕಣ್ಮಣಿ ಅವರ ಮಾ ಮಾನ್ಯ ಮಾರಸಂದ್ರಾಮ್ ಮುನಿಯಪ್ಪ ಸಾಹೇಬ್ರ ಇವತ್ತು ಜನ್ಮದಿನ ಅವರು ಅಭಿಮಾನಿಗಳು ಮಾರಸಂದ್ರಾಮ್ ಮುನಿಯಪ್ಪ ಅವರ ಅಭಿಮಾನಿಗಳು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಸೇರಿ ಅತಿ ವಿಜೃಂಭಣೆಯಿಂದ ಅವರ ಜನ್ಮದಿನವನ್ನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದಾರೆ ಹೀಗಾಗಿ ಇವತ್ತು ಅವರಿಗೆ ಶುಭ ಕೋರೋದಕ್ಕೆ ಅವರ ಆಯು ಆರೋಗ್ಯ ಭಾಗ್ಯ ಅವರಿಗೆ ಲಭಿಸಲಿ ಅಂತ ಎಲ್ಲರೂ ಕೂಡ ಅವರಿಗೆ ಶುಭ ಶುಭಾಶಯಗಳನ್ನು ಹೇಳಿದ್ದಾರೆ ನಾವು ಕೂಡ ಬಹುಜನ್ ಸಮಾಜ್ ಪಾರ್ಟಿಯ ನಮ್ಮ ಎಕ್ಸ್ ಎಮ್ ಎಲ್ ಎ ಸನ್ಮಾನ್ಯ ಶ್ರೀ ಎಚ್ ಎಚ್ ಡಿ ಸಾಹೇಬರು ಬಸವರಾಜ್ ಸಾಹೇಬರು ಇಲ್ಲಿ ಬಂದಿದ್ದಾರೆ ಅನೇಕ ಹಿರಿಯ ಮುಖಂಡರು ಪಕ್ಷಾತೀತವಾಗಿ ಅವರ ಅಭಿಮಾನಿಗಳು ಬಂದಿದ್ದಾರೆ ಇವತ್ತು ಅವರಿಗೆ ಆಯುರಾರೋಗ್ಯ ಭಾಗ್ಯ ಸಿಗಲಿ ಅಂತೇಳಿ ಆರೋಹಿಸ್ತಾ ಇದ್ದೆ ಚಂದ್ರಮುನಿಯಪ್ಪನವರು ಆಗಿದ್ದಾರೆ ಅನ್ನೋದಕ್ಕೆ ಇವತ್ತಿನ ಒಂದು ಅವರ ಹುಟ್ಟುಹಬ್ಬದಲ್ಲಿ ಅವರ ಅಭಿಮಾನಿಗಳು ಇಷ್ಟೊಂದು ಅಭಿಮಾನಪೂರ್ವಕವಾಗಿ ಅವರನ್ನು ಅಭಿನಂದಿಸ್ತಾ ಇದ್ದಾರೆ ಅಂತ ಅಂತಂದರೆ ಬಹುಶಃ ಅವರ ಒಂದು ಜನರ ಒಂದು ಒಡನಾಟ ಹೇಗಿತ್ತು ಅಂತ ಅನ್ನೋದನ್ನು ನಿದರ್ಶನ ಮಾಡುತ್ತೆ ಈಗಾಗಲೇ ಅವರು ಜನರ ಅಭಿವೃದ್ಧಿಗೋಸ್ಕರ ಕರ್ನಾಟಕದಲ್ಲಿ ಪರಿವರ್ತನಾ ರಂಗದ ಮೂಲಕ ರಾಜಕೀಯದಲ್ಲಿ ಮನ್ ಹೊಸ ಮನ್ಮಂತರವನ್ನು ಸ್ಥಾಪನೆ ಮಾಡಲಿಕ್ಕೆ ಹೊರಟಿದ್ದಾರೆ ಅವರ ಒಂದು ಆದೇಶ ಆದರ್ಶಗಳು ಮತ್ತು ಅವರ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕಾಂಶೀರಾಬ್ ಅವರು ಸಾಕಾರಗೊಳಿಸೋದ್ರ ಮೂಲಕ ಅವರಿಗೆ ಎಲ್ಲ ರೀತಿಯ ಆರೋಗ್ಯ ಶಕ್ತಿಯನ್ನು ಕೊಡಲಿ ಅಂತ ನಾನು ನಮ್ಮದು ಅರವತ್ತೈದನೇ ಹಿಡಿದಬ್ಬ ಇತ್ತು ಹಾಗಾಗಿ ನಮ್ಮ ಕಾರ್ಯಕರ್ತರಲ್ಲಿ ಸೇರ್ಪಡೆ ಸಾವಿರಾರು ಜನ ಒಂದು ರಾಮರೇಲಾಗಿ ಒಂದು ಹಿಡಿದಬ್ಬನ ಆಚರಣೆ ಮಾಡಿದ್ದಾರೆ ಹಾಗಾಗಿ ನಾವು ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದಲೂ ಕೂಡ ಈ ಬಡವರ ಜಿಲ್ಲೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ನಾವಿದ್ದೀವಿ ವರಿಷ್ಠ ಜಾತಿ ವರ್ಗ ಹಿಂದೂ ವರ್ಗ ಧಾರ್ಮಿಕ ಅಲ್ಪಸಂಖ್ಯಾತರು ಹಿಂದುಳಿದ್ರು ಎಲ್ಲ ಸಮುದಾಯದ ಬಡವರ ಪರವಾಗಿ ಚಿಕ್ಕಲಿ ಕಾರ್ಮಿಕರು ಕಾರ್ಮಿಕರು ಕೂಲಿ ಕಾರ್ಮಿಕರು ಕಟ್ಟಡ ಕಾರ್ಮಿಕರು ಅಲ್ಲಿ ಜೀತ ಮಾಡುವಂಥ ಜನ ಹಳ್ಳಿನಲ್ಲಿ ಏನಂತ ಕೃಷಿ ಕಾರ್ಮಿಕರು ರೈತರು ಪರಡುವುದಾಗಿ ಹೋರಾಟಗಳೆಲ್ಲ ನಾವು ಮೂರು ತಿಂಗಳು ನಮ್ಮ ಬಹಳಷ್ಟು ಜನ ಡಿ ಎಸ್ ಎಸ್ನ ಸ್ಥಾಪಕರಲ್ಲಿ ಒಬ್ಬರು ಮತ್ತು ಅಧ್ಯಕ್ಷರಿದ್ದಾರೆ ಆಮೇಲೆ ಆರ್ ಪಿ ಕಡೆ ಬಸ್ತಾ ಇಂಥ ಸ್ಟೇಟಿದ್ದಾರೆ ಈಗೆಲ್ಲ ಜನರ ಮಧ್ಯಾಹ್ನ ಇರೋದರಿಂದ ಜನರೇ ಎಲ್ಲ ಸೇರಿಕೊಂಡು ಒಂದು ದೊಡ್ಡದಬ್ಬವನ್ನು ಆಚರಣೆ ಮಾಡಿದ್ದಾರೆ ಹಾಗಾಗಿ ಒಂದು ಒಳ್ಳೆಯ ಶುಭಾಶಯ ಅಂತ ಹೇಳಿದ್ರೆ ತಿಳ್ಕೊಂಡು ನಾವು ಕೂಡ ಕರ್ನಾಟಕ ರಾಜ್ಯದಲ್ಲಿ ಈಗ ಒಂದು ಬಹುಜನ್ ಸಮಾಜ್ ಪಾರ್ಟಿ ಆಲ್ ಇಂಡಿಯಾ ರೈತ ಸಂಘ ಅದೇ ಥರ ಬಂದು ಇಬ್ರಾಹಿಂ ಅವರು ಎಕ್ಸ್ ಸೆಂಟ್ರಲ್ ಮಿನಿಸ್ಟ್ರ್ ಲಲಿತ ನಾಯಕರು ಅದೇ ಥರ ಬಂದು ನಮ್ಮ ಆರ್ ಪಿ ಐನ ಮತ್ತು ಡಿ ಎಸ್ ಎಸ್ನ ಲೀಡರ್ ಆದಂಥ ನಮ್ಮ ಮೂರ್ತಿಜಿ ಅವರು ಆಮೇಲೆ ಇವರು ನಮ್ಮ ಮೋಹನ್ ರಾಜ್ ಅವರು ಇನ್ನೂ ಕೆಲವು ಎಲ್ಲ ಸಂಘ ಸಂಸ್ಥೆಗಳು ಸೇರಿಕೊಂಡು ಕರ್ನಾಟಕದಲ್ಲಿ ತಂತ್ರ ಮಾಡ್ತಾ ಇದ್ದೀವಿ ಇನ್ನು ಮೂರು ವರ್ಷ ಚುನಾವಣೆ ಇರೋದರಿಂದ ಇವತ್ತು ಕಾಂಗ್ರೆಸ್ಸರ ಮೇಲೆ ಬಿ ಜೆ ಪಿ ಬಿ ಜೆ ಪಿ ಮೇಲೆ ಕಾಂಗ್ರೆಸ್ ಹೇಳ್ತಾರೆ ಯಾವುದೇ ಒಂದು ಎಸ್ ಎಸ್ ಟಿ ಸಮಸ್ಯೆಗಳು ಸಾಲ ಆತಲ್ಲ ಸಾಲ ಇಲ್ಲ ಮಹಿಳೆಯರು ಸಾಲ ಆಗ್ತಾ ಇಲ್ಲ ವಿದ್ಯಾರ್ಥಿಗಳದ್ದು ಭಾಳ ತೊಂದರೆ ಆಗ್ತಾ ಇದೆ ಎಲ್ಲ ವಿದ್ಯಾಲಯ ಎಲ್ಲ ಖಾಸಗಿ ಕರಣಬಿಟ್ಟು ಯಾರೂ ಕೂಡ ಸ್ಕೂಲು ಕಾಲೇಜ್ಗೆ ಹೋಗೋಕ್ಕಾಗಲ್ಲ ಅದೇ ಥರ ರೈತರ ಸಮಸ್ಯೆ ಕಾರ್ಮಿಕರ ಸಮಸ್ಯೆ ಅದೇ ಥರ ಕೂಲಿ ಕಾರ್ಮಿಕರ ಸಮಸ್ಯೆ ಅದೇ ಥರ ಆಶಾ ಕಾರ್ಯಕರ್ತರ ಸಮಸ್ಯೆ ಅದೇ ಥರ ಅಂಗ ಆಶಾ ಕಾರ್ಯಕರ್ತರ ಸಮಸ್ಯೆ ಈ ರೀತಿ ಎಲ್ಲ ಸಮಸ್ಯೆಗಳನ್ನು ಎತ್ಕೊಂಡು ಈ ಕಾಂಗ್ರೆಸ್ಸು ಬಿ ಜೆ ಪಿ ಏನು ಆಗಲ್ಲ ಮೂರನೇ ಶಕ್ತಿ ಒಂದು ಬೇಕು ಅಂತ ದಾಳವಾಗಲೇ ಬಿ ಜೆ ಪಿ ಸೇರಿದೆ ಒಂದು ತರ್ಡ್ ಪೌಂಡನ್ನು ಮಾಡಿ ನಾವೆಲ್ಲ ಸಮಾನ ಮನಸ್ಸರು ಒಂದು ಎಲ್ಲರೂ ಕೂಡ ಸಮಾನ ಆ ಲೀಡರ್ಶಿಪ್ನಲ್ಲಿ ಈ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಹಾಗಾಗಿ ಹುಡುಗದಲ್ಲಿ ಬಂದಿರತಕ್ಕಂಥ ಜನರಿಗೆ ಕೂಡ ಎಲ್ಲ ಬಡವರಿಗೆ ಇವತ್ತೊಂದು ಸಂತೋಷ ಆಗಿದೆ ಮುಂದಿನ ದಿನದಲ್ಲಿ ಸಂವಿಧಾನ ಜಾರಿ ಆಗ್ಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿ ಕಾಂಗ್ರೆಸ್ಸನ್ನು ಬಿಟ್ಟು ರಾಷ್ಟ್ರೀಯ ಪಕ್ಷಗಳನ್ನು ಬಿಟ್ಟು ಈ ದಳವನ್ನು ಬಿಟ್ಟು ಒಂದು ಮೂರನೆಯ ಶಕ್ತಿಯಾದಂಥ ನಮ್ಮೆಲ್ಲ ಸಂಘಟನೆಯ ಒಳಗೊಂಡಂಗೆ ಒಂದು ಎರಡು ವರ್ಷದಲ್ಲಿ ಇದೇ ಕರ್ನಾಟಕದ ಸರ್ಕಾರ ಮಾಡೋ ರೀತಿಯಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ ಈ ಟೈಮಲ್ಲಿ ಅದು ಒಂದು ತೀರ್ಮಾನ ಕೂಡ ತಗೋಳಕ್ಕೆ ನಾವು ಇಷ್ಟಪಡ್ತೀವಿ